ಇಪ್ಪತ್ತಿಪ್ಪತ್ತು ಸಾಲಿನ ಕರ್ನಾಟಕ ಧನ ವಿನಿಯೋಗ ಸಂಖ್ಯೆ ಎರಡು ವಿಧೇಯಕ ಉಪದೇಶ ಎಂಬ ಸಭೆಯ ಮುಂದೆ ಇದೆ ಪ್ರಸ್ತಾವದ ಪರವಾಗಿರೋ ಹೌದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದು ಪರವಾಗಿ ಭಾವಿಸುತ್ತೇನೆ ಪ್ರಸ್ತಾವ ಹೌದು ಪರವಾಗಿದೆ ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ

ಕರ್ನಾಟಕ ವಿಧಾನಮಂಡಲ ಸಂಬಳಗಳು ನಿವೃತ್ತಿ ವೇತನಗಳು ಮತ್ತು ಪತ್ತೆಗಳ ತಿದ್ದುಪಡಿ ವಿಧೇಯಕ ಪರ್ಯಾಲಿ ಸಭೆ ನೀಡಿದೆ ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವನೆ ಪ್ರಸ್ತಾವ ಪರವಾಗಿದೆ ಪ್ರಸ್ತಾವ ಅನುಮೋದನೆ ದೊರಕಿದೆ ಒಂದು ಕಾರ್ಯ ಸರ್ಕಾರ ಮಂಡಿಸೋದರು ಸಭೆ ಮತಕ್ಕೆ ಹಾಕುತ್ತೇನೆ ಇಪ್ಪತ್ತು ಪರ್ಸೆಂಟ್ ಕರ್ನಾಟಕ ಮಂತ್ರಿಗಳ ಸಂಪರ್ಕ ಮತ್ತು ಪತ್ತೆಲ್ಲ ತಡೆ ವಿಧೇಯಕವನ್ನು ಪರಿಹಾರಿಸಿಕೊಂಡ ವಿಷಯ ಈಗ ವಿಧೇಯಕವಾಗಿ ಮತಕ್ಕೆ ಹಾಕುತ್ತೇನೆ ಎರಡರಿಂದ ಹದಿಮೂರವರೆಗೂ ಕನ್ನಡದ ವಿಧೇಯಕದ ಅಂದಭಾಗಬೇಕು ಸಭೆ ಹೊಂದಿರುವ ವಿಷಯ पर हा सूचो सूच हा परव भाव ಸಚಿವರು ಮಂಡಿಸಬೇಕು ಪ್ರಸ್ತಾವ ಮಂಡಿಸಲಾಗಿದೆ ಅದನ್ನ ಈಗ ಸಭೆ ಅದಕ್ಕೆ ಆಗುತ್ತೇ ಇಪ್ಪತ್ತ ಕರ್ನಾಟಕ ವಿಧಾನ ಮಂಡಲಗಳ ಸಂಪಾದಕ ನಿವೃತ್ತಿ ಮತ್ತು ವ್ಯವಸ್ಥೆ ವ್ಯಕ್ತಗಳ ತಿದ್ದುಪಡಿಸಬೇಕನ್ನು ಈ ಸಭೆಯಬೇಕು ಪ್ರಸ್ತಾವದ ಪರವಾಗಿ

ಪ್ರಸ್ತಾವದ ಅನುಭವ ದೊರಕಿದೆ ಮಾನ್ಯ ಮುಖ್ಯಮಂತ್ರಿ ವಿಧೇಯಕರು ನೀಡುವುದು ಈಗ ವಿಧೇಯಕರನ್ನು ಕಂಡ ಕಂಡವಾಗಿ ಮುಖುತ್ತೇನೆ ಎರಡರಿಂದ ನಾಲ್ಕುಗಳ ಕಂಡಗಳು ವಿಧೇಯಕದ ಅಂಗವಾಗಿರಬೇಕು ಎಂಬುದು ಸಭೆ ನಿಂದಿರುವ ವಿಷಯ ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವ ಓದಿನ ಪರವಾಗಿದೆ ಎಂದು ಭಾವಿಸ್ತೇನೆ ಪ್ರಸ್ತಾವನ ಪರವಾಗಿದೆ ಪ್ರಸ್ತಾವ ಒಪ್ಪಿಗೆ ದೊರಕಿದೆ ಎರಡರಿಂದ ಆರು ಕಂಡ ಖಂಡಗಳು